ಬಿಜೆಪಿ ಯಶಸ್ವಿಯಾಗಿ ನಿಮ್ಮ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಮತ್ತು ದೇವಸ್ಥಾನದ ಹುಂಡಿ ಕನ್ನ ಹಾಕ್ತಿದ್ದಾರೆ ಅಂತ ಜನರು ತಲುಪಿಸಿದ್ದಾರೆ ನೇರವಾಗಿ. ಮತ್ತೆ ಈ ತರದೊಂದು ಗಂಭೀರ ಆರೋಪ ಮಾಡೋ ಸಂದರ್ಭದಲ್ಲಿ ಯಾಕೊಂದು ಕಾನೂನಾತ್ಮಕ ಹೋರಾಟ ನಿಮ್ ಕಡೆಯಿಂದ ಆಗೋದಿಲ್ಲ?
ಈಗ ಒಂದು ಜನಕ್ಕೆ ತಿಳುವಳಿಕೆ ಕೊಡುವಂತ ಕೆಲಸ ನಾವು ಮಾಡಬೇಕಾಗಿದೆ, ಅದನ್ನು ಮಾಡ್ತೀವಿ ಮಾಡ್ತೀವಿ.
ಅಲ್ಲ, ಬಟ್ ಹಸಿ ಹಸಿ ಸುಳ್ಳುಗಳನ್ನ ಈಗ ನಿಮ್ಮ ಈ ವಿಧೇಯಕದಲ್ಲಿ ಎಲ್ಲೂ ಕೂಡ ಮಸೀದಿ ನಾವು ಅದನ್ನ ಡೈವರ್ಟ್ ಮಾಡ್ತೀವಂತನೋ ಅಥವಾ ಚರ್ಚ್ ಮಾಡ್ತೀವಂತನೋ ಎಲ್ಲೂ ಕೂಡ ಇಲ್ಲ.
ಆಮೇಲೆ ಆಕ್ಚುಲ್ ಆಗಿ ಕಾನೂನು ಎಲ್ಲೂ ಇಲ್ಲ. ಆ, ಆಮೇಲೆ ಇನ್ನೊಂದು ನಿಮ್ಗೆ ಇಪ್ಪತ್ತ ಐದ್ ನೋಡಿ, ಇಪ್ಪತ್ತೈದರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ್ಲೇನೆ, ಪರಂತು ಸಂಯೋಜಿತ ಸಂಸ್ಥೆಯ ಸಂದರ್ಭದಲ್ಲಿ ಹಿಂದೂ ಮತ್ತು ಇತರೆ ಧರ್ಮಗಳಿಂದಲೂ ಸದಸ್ಯರನ್ನು ನೇಮಕ ಮಾಡಿಕೊಳ್ಳಬಹುದು ಅಂತ ಬಿಜೆಪಿ ಅವರು ಇದ್ದಾಗಲೇ ಮಾಡಿದ್ದಾರೆ.
ಹ್ಮ್ ಹೌದು. ಹ್ಮ್
ಅದಕ್ಕೆ ಮುಂಚೆನೇ ಇತ್ತು, ಬಿಜೆಪಿ ಅವರು ಇದ್ದಾಗಲೇ ಮಾಡಿದ್ದಾರೆ.
ಹ್ಮ್
ಇದು ಯಾವುದಕ್ಕೆ ಅಂದ್ರೆ ಗುರು ದತ್ತಾತ್ರೇಯ ಟೆಂಪಲ್ ಮತ್ತು ಬಾಬಾ ಬುಡನ್ಗಿರಿ ಮತ್ತೆ ಭೂತರಾಯ ಚೌಡೇಶ್ವರಿ ಮತ್ತೆ ಸೈಯದ್ ಹಜರತ್ ಅಲಿ ಎರಡೇ ದೇವಸ್ಥಾನಕ್ಕೆ ಅನ್ವಯ.
ಓಕೆ ಒಟ್ಟಾಗಿ ಹ್ಮ್
ಯಾಕಂದ್ರೆ ಹಿಂದೂ ಮುಸ್ಲಿಂ ಎರಡು ಬರ್ತಾರೆ ಮಾಡ್ತಾರೆ. ಅದು ಇದನ್ನ ಇಟ್ಕೊಂಡ್ಬಿಟ್ಟು ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ರು.
ಹ್ಮ್
ಇದು ಅವ್ರ ಕಾಲದ್ದೇ ಕಾಯ್ದೆ, ನನ್ನ ಕಾಲದ್ದಲ್ಲ.
ಓಕೆ
ಎರಡೇ ದೇವಸ್ಥಾನಕ್ಕೆ ಬರೋದು, ಎರಡು ದೇವಸ್ಥಾನ ಎರಡು ದರ್ಗಾ ಸೇರಿ ಬರುತ್ತೆ.
ಅಂದ್ರೆ ಇದ್ರಲ್ಲಿ ಅವ್ರಿಗೆ ವಿರೋಧ ಮಾಡೋದಕ್ಕೆ ಯಾವ ಅಂಶಗಳು ಇರ್ಲಿಲ್ಲ, ಬೇಕಂತಲೇ ವಿರೋಧ
ಬೇಕಂತಲೇ ಮಾಡ್ತಾರೆ ಅಷ್ಟೇ, ಬೇಕಂತಲೇ ಚೇಷ್ಟೆಗಳು. ಇನ್ನು ಬೇರೆ ತರ ಹೇಳ್ಬೋದು, ಯಾವ ಚೇಷ್ಟೆ ಅಂತ ಹೇಳೋದು ಬೇಡ, ಚೇಷ್ಟೆ ಅಷ್ಟೇ. ಆಮೇಲೆ ವ್ಯವಸ್ಥಾಪನಾ ಸಂಸ್ಥೆಯಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗೆ ವಿಶ್ವಕರ್ಮರ ಪಾತ್ರ ಬಹಳನ, ದೇವರ ವಿಗ್ರಹ ಮಾಡೋದ್ರಿಂದ ಹಿಡಿದು ದೇವರಿಗೆ ಒಡವೆಗಳು ಮಾಡೋದ್ರಿಂದ ಹಿಡಿದು ಕಾರ್ಪೆಂಟ್ರಿ ಕೆಲಸ ಇರುತ್ತಲ್ಲ, ಬಾಗಿಲುಗಳು ಕೆತ್ತನೆ ಕೆಲಸ, ಅವ್ರಿಗೆ ಯಾವ್ದಾದ್ರು ಒಂದು ಮಾಡಬೇಕು ಅಂತ ಹೇಳಿದ್ರು ನಾಮ್ ನಾಮಿನೇಷನ್, ಅದನ್ನು ಮಾಡಿದೀವಿ.
ಹೌದು. ಹ್ಮ್
ಇವ್ರು ಯಾಕೆ ಇವ್ರು ಸರ್ಕಾರದಲ್ಲಿ ಮಾಡ್ಲಿಲ್ಲ?
ಓಕೆ.